ಹಲೋ ವೀಕ್ಷಕರೇ, Radiant Stories ಕನ್ನಡ ಚಾನೆಲ್ಗೆ ಸ್ವಾಗತ. ಒಂದು ದಿನ ಭಗವಾನ್ ಶಿವನು ಮತ್ತು ಪಾರ್ವತಿ ದೇವಿಯು ಕೈಲಾಸ ಪರ್ವತದಲ್ಲಿ ಕುಳಿತು ಮಾತನಾಡುತ್ತಿದ್ದರು. ಆಗ ಪಾರ್ವತಿ ದೇವಿ ಭಗವಾನ್ ಶಿವನನ್ನು ಕೇಳುತ್ತಾರೆ, ಪ್ರಭು, ಈ ಜಗತ್ತಿನಲ್ಲಿ ಕೆಲವರು ಅತಿ ಚಿಕ್ಕ ವಯಸ್ಸಿನಲ್ಲಿಯೇ ಏಕೆ ಮರಣ ಹೊಂದುತ್ತಾರೆ? ಆದರೆ ಕೆಲವರು ದೀರ್ಘಾಯುಷ್ಯಗಳಾಗಿ ಬದುಕುತ್ತಾರೆ. ಇದಕ್ಕೆ ಕಾರಣವೇನು? ಅಕಾಲ ಮರಣ ಎಂದರೇನು? Garuda Purana ದಲ್ಲಿ ಇದರ ಬಗ್ಗೆ ಏನು ಹೇಳಲಾಗಿದೆ? ಅಕಾಲ ಮರಣದ ನಂತರ ಆತ್ಮಕ್ಕೆ ನಿಜವಾಗಿಯೂ ಮುಕ್ತಿ ಸಿಗುತ್ತದೆಯೇ? ಅದು ಎಲ್ಲಿಗೆ ಹೋಗುತ್ತದೆ ಮತ್ತು ಅದರೊಂದಿಗೆ ಏನಾಗುತ್ತದೆ? ಯಾವ ಕರ್ಮಗಳಿಂದ ಅಕಾಲ ಮರಣದ ಯೋಗ ಬರುತ್ತದೆ ಮತ್ತು ಅಂತಹ ಸಾವಿನಿಂದ ತಪ್ಪಿಸಿಕೊಳ್ಳಲು ನಮ್ಮ ಧರ್ಮಗ್ರಂಥಗಳಲ್ಲಿ ಯಾವ ಉಪಾಯಗಳನ್ನು ಹೇಳಲಾಗಿದೆ? ದಯವಿಟ್ಟು ಈ ಎಲ್ಲ ವಿಷಯಗಳ ಬಗ್ಗೆ ನನಗೆ ತಿಳಿಸಿ ಎಂದು ಕೇಳುತ್ತಾರೆ. ವೀಕ್ಷಕರೇ, ಕಥೆಯನ್ನು ಹೇಳೋದಕ್ಕಿಂತ ಮೊದಲು ವಿಡಿಯೋನ ಲೈಕ್ ಮಾಡಿ ಹಾಗೂ ಕಾಮೆಂಟ್ನಲ್ಲಿ ಓಂ ನಮಃ ಶಿವಾಯ ಅಥವಾ ನಿಮಗೆ ಇಷ್ಟವಾದ ದೇವರಿನ ಹೆಸರನ್ನು ಬರೆದು ದೇವರಿಗೆ ನಿಮ್ಮ ಕೃತಜ್ಞತೆಯನ್ನು ಹೇಳಿ. ವೀಕ್ಷಕರೇ, ಪಾರ್ವತಿ ದೇವಿಯ ಮಾತುಗಳನ್ನು ಕೇಳಿದ ಭಗವಾನ್ ಶಿವನು ಹೇಳುತ್ತಾರೆ, ದೇವಿ, ನಿನ್ನ ಪ್ರಶ್ನೆಗಳು ಸಕಲ ಮಾನವ ಕುಲದ ಹಿತಕ್ಕಾಗಿವೆ. ಪ್ರತಿಯೊಬ್ಬ ವ್ಯಕ್ತಿಗೂ ಪರಮಾತ್ಮನಿಂದ ಒಂದು ನಿರ್ದಿಷ್ಟವಾದ ಆಯುಷ್ಯನ್ನು ನೀಡಲಾಗಿದೆ. ಈ ಆಯುಷ್ಯವು ಪೂರ್ವ ಜನ್ಮಗಳಲ್ಲಿ ಮಾಡಿದ ಕರ್ಮಗಳ ಫಲಿತಾಂಶವಾಗಿದೆ. ಕೆಲವೊಮ್ಮೆ ವ್ಯಕ್ತಿಯೊಬ್ಬನಿಗೆ ದೀರ್ಘಾಯುಷ್ಯು ನಿಗದಿಯಾಗಿದ್ದರೂ ಪೂರ್ವಜನ್ಮದ ಕರ್ಮಗಳ ಪ್ರಭಾವದಿಂದ ಅಥವಾ ಕೆಲವು ವಿಶಿಷ್ಟ ಸಂದರ್ಭಗಳಿಂದಾಗಿ ಆಯುಷ್ಯವು ಪೂರ್ಣಗೊಳ್ಳದೆ ಸಾವು ಸಂಭವಿಸಬಹುದು. ಉದಾಹರಣೆಗೆ, ಒಬ್ಬ ವ್ಯಕ್ತಿ ಚಿಕ್ಕ ವಯಸ್ಸಿನಲ್ಲಿಯೇ ಕೊಲೆ, ಆತ್ಮಹತ್ಯೆ, ಅಪಘಾತ ಅಥವಾ ತೀವ್ರ ರೋಗದಿಂದ ಸಾವನ್ನಪ್ಪಿದರೆ ಅದನ್ನು ಅಕಾಲ ಮರಣ ಎಂದು ಕರೆಯಲಾಗುತ್ತದೆ. ಇಂತಹ ಮರಣಗಳು ಆತ್ಮಕ್ಕೆ ನಿಗದಿಯಾದ ಆಯುಷ್ಯನ್ನು ಪೂರ್ಣಗೊಳಿಸಲು ಅವಕಾಶ ನೀಡುವುದಿಲ್ಲ. ಇದು ಕರ್ಮಫಲಗಳ ಜಟಿಲತೆಯನ್ನು ತೋರಿಸುತ್ತದೆ. ಮನುಷ್ಯನ ಹುಟ್ಟಿನಿಂದ ಸಾವು ಮತ್ತು ಸಾವಿನ ನಂತರ ಆತ್ಮವು ಸ್ವರ್ಗ ಅಥವಾ ನರಕಕ್ಕೆ ಹೋಗಿ ಮತ್ತೆ ಹುಟ್ಟುವ ಪ್ರಕ್ರಿಯೆಯನ್ನು ಹಿಂದೂ ಗ್ರಂಥಗಳಲ್ಲಿ 7 ಹಂತಗಳಾಗಿ ವಿಭಜಿಸಲಾಗಿದೆ. ಅಂದರೆ, ಒಂದು ದೇಹವನ್ನು ಪಡೆದ ಆತ್ಮವು ಮತ್ತೊಂದು ದೇಹವನ್ನು ಪಡೆಯುವ ಮೊದಲು ಈ ಏಳು ಹಂತಗಳನ್ನು ದಾಟಿ ಹೋಗಬೇಕು. ಇದನ್ನೇ ಜೀವನ ಚಕ್ರ ಅಥವಾ ಪುನರ್ಜನ್ಮ ಚಕ್ರ ಎನ್ನುತ್ತಾರೆ. ಈ ಹಂತಗಳು ಆತ್ಮವನ್ನು ಶುದ್ಧಗೊಳಿಸಿ ಕೆಟ್ಟ ಕರ್ಮಗಳನ್ನು ಕಳೆದು ಮುಂದಿನ ಜನ್ಮಕ್ಕೆ ಸಿದ್ಧಗೊಳಿಸುತ್ತವೆ. ಇದರಲ್ಲಿ ಮೊದಲನೇ ಹಂತ ದೇಹತ್ಯಾಗ. ಇದು ಆತ್ಮವು ಒಂದು ದೇಹವನ್ನು ತೊರೆದು ಹೊರಬರುವ ಮೊದಲ ಹಂತ. ವ್ಯಕ್ತಿಯ ಆಯುಷ್ಯು ಮುಗಿದಾಗ ಅಥವಾ ಅಕಾಲ ಮರಣ ಸಂಭವಿಸಿದಾಗ ಇದು ನಡೆಯುತ್ತದೆ. ಎರಡನೇ ಹಂತ Yamaloka ದ ಪ್ರಯಾಣ. ದೇಹದಿಂದ ಹೊರಬಂದ ಆತ್ಮವು ತನ್ನ ಕರ್ಮಾನುಸಾರ ಯಮದೂತರಿಂದ Yamaloka ಕ್ಕೆ ಅಥವಾ ಬೇರೆ ಸೂಕ್ಷ್ಮ ಲೋಕಗಳಿಗೆ ಕರೆದೊಯ್ಯಲ್ಪಡುತ್ತದೆ. ಈ ಪ್ರಯಾಣವು ಆತ್ಮದ ಹಿಂದಿನ ಜೀವನದ ಪ್ರತಿಫಲವಾಗಿರುತ್ತದೆ. ಮೂರನೇ ಹಂತ ಚಿತ್ರಗುಪ್ತನ ಲೆಕ್ಕಾಚಾರ. Yamaloka ದಲ್ಲಿ ಕರ್ಮಗಳ ದಾಖಲೆಯನ್ನು ಇಟ್ಟುಕೊಳ್ಳುವ ಚಿತ್ರಗುಪ್ತನು ಆ ಆತ್ಮವು ಜೀವಿಸಿದ್ದಾಗ ಮಾಡಿದ ಎಲ್ಲ ಪಾಪ ಪುಣ್ಯಗಳ ಸೂಕ್ಷ್ಮ ಲೆಕ್ಕವನ್ನು ನೋಡುತ್ತಾನೆ. ಇದು ಆತ್ಮದ ಭವಿಷ್ಯದ ಗತಿಯನ್ನು ನಿರ್ಧರಿಸುವ ಹಂತ. ನಾಲ್ಕನೇ ಹಂತ ಕರ್ಮಫಲ ನಿರ್ಣಯ. ಈ ಲೆಕ್ಕಾಚಾರದ ಆಧಾರದ ಮೇಲೆ ಆತ್ಮವು ತಾನು ಮಾಡಿದ ಕರ್ಮಗಳಿಗೆ ಅನುಗುಣವಾಗಿ ಸ್ವರ್ಗ, ನರಕ ಅಥವಾ ಬೇರೆ ಲೋಕ ಹೋಗಬೇಕು ಎಂದು ಯಮಧರ್ಮರಾಜನು ನಿರ್ಧರಿಸುತ್ತಾನೆ. ಐದನೇ ಹಂತ ಆತ್ಮವು ನಿರ್ಧಾರಿತ ಲೋಕದಲ್ಲಿ ತನ್ನ ಕರ್ಮಗಳನ್ನು ಅನುಭವಿಸುತ್ತದೆ. ಶುಭ ಕರ್ಮಗಳನ್ನು ಮಾಡಿದರೆ ಸ್ವರ್ಗದಲ್ಲಿ ಸುಖವನ್ನು, ಪಾಪಕರ್ಮಗಳನ್ನು ಮಾಡಿದರೆ ನರಕದಲ್ಲಿ ದುಃಖವನ್ನು ಅನುಭವಿಸುತ್ತದೆ. ಆರನೆಯ ಹಂತ ಕರ್ಮಕ್ಷಯ ಮತ್ತು ಪುನರಾಗಮನದ ಸಿದ್ಧತೆ. ಕರ್ಮಫಲಗಳು ಸಂಪೂರ್ಣವಾಗಿ ಮುಗಿದ ನಂತರ ಆತ್ಮವು ಮತ್ತೆ ಭೂಲೋಕದಲ್ಲಿ ಪುನರ್ಜನ್ಮ ಪಡೆಯಲು ಸಿದ್ಧವಾಗುತ್ತದೆ. ಇದು ಆತ್ಮದ ಮುಂದಿನ ಪ್ರಯಾಣದ ಆರಂಭ. ಏಳನೆಯ ಹಂತ ಪುನರ್ಜನ್ಮ. ಆತ್ಮವು ತನ್ನ ಹಿಂದಿನ ಕರ್ಮಗಳಿಗೆ ಅನುಗುಣವಾಗಿ ಸೂಕ್ತವಾದ ದೇಹವನ್ನು ಪಡೆದು ಹೊಸ ಜೀವನವನ್ನು ಪ್ರಾರಂಭಿಸುತ್ತದೆ. ಈ ಜನ್ಮವು ಹಿಂದಿನ ಕರ್ಮಗಳ ಫಲಿತಾಂಶ ಮತ್ತು ಹೊಸ ಕರ್ಮಗಳನ್ನು ಮಾಡುವ ಅವಕಾಶವನ್ನು ನೀಡುತ್ತದೆ. ಈ ಏಳು ಹಂತಗಳು ಆತ್ಮವು ಒಂದು ದೇಹದಿಂದ ಇನ್ನೊಂದು ದೇಹಕ್ಕೆ ಹೋಗುವ ಮೊದಲು ಸಾಗುವ ಕಡ್ಡಾಯ ಮಾರ್ಗಗಳಾಗಿವೆ.
ಇದನ್ನೇ ನಾವು ಸಂಸಾರ ಚಕ್ರ ಅಥವಾ ಜನ್ಮ ಮರಣ ಚಕ್ರ ಎಂದು ಕರೆಯುತ್ತೇವೆ. ಈ 7 ಹಂತಗಳನ್ನು ಪೂರ್ಣಗೊಳಿಸಿದ ಆತ್ಮಗಳು ಬಹಳಷ್ಟು ಕಷ್ಟಪಡುತ್ತವೆ. ಅಕಾಲ ಮರಣ ಸಂಭವಿಸಿದಾಗ ಈ ಸೂಕ್ಷ್ಮವಾದ ಜೀವನ ಚಕ್ರವು ಅಡ್ಡಿಪಡುತ್ತದೆ. ಇದರಿಂದ ಆತ್ಮದ ಸಹಜ ಗತಿಯು ತಪ್ಪಿಹೋಗುತ್ತದೆ. ನೈಸರ್ಗಿಕ ಕಾರಣಗಳಿಂದ ಮರಣ ಹೊಂದಿದ ವ್ಯಕ್ತಿಗಳ ಆತ್ಮಗಳು ಸಾಮಾನ್ಯವಾಗಿ ಅಲೆದಾಡುವುದಿಲ್ಲ ಮತ್ತು ನಿಯಮದ ಪ್ರಕಾರ ಅವರ ಜೀವನದ 7 ಹಂತಗಳು ಪೂರ್ಣಗೊಂಡಿರುತ್ತವೆ. ಅವರು ತಮ್ಮ ಕರ್ಮಫಲಕ್ಕನುಗುಣವಾಗಿ Yamaloka ದ ಮೂಲಕ ಮುಂದಿನ ಲೋಕಕ್ಕೆ ಸಾಗುತ್ತಾರೆ. ಆದರೆ ಅಪಘಾತ, ಆತ್ಮಹತ್ಯೆ ಅಥವಾ ಇತರ ಅನಿರೀಕ್ಷಿತ ಆಘಾತಕಾರಿ ಕಾರಣಗಳಿಂದ ಅಕಾಲಿಕ ಮರಣ ಹೊಂದಿದವರು ಈ ಚಕ್ರವನ್ನು ಪೂರ್ಣಗೊಳಿಸಲು ಸಾಧ್ಯವಾಗುವುದಿಲ್ಲ. ಹೀಗೆ ಅಕಾಲಿಕ ಮರಣದಿಂದಾಗಿ ಕೆಲವು ಆತ್ಮಗಳು ಮಧ್ಯದಲ್ಲೇ ನಿರಾಸೆಯಿಂದ ಮತ್ತು ಅತಂತ್ರವಾಗಿ ಉಳಿದುಬಿಡುತ್ತವೆ. ಒಂದು ರೀತಿಯಲ್ಲಿ ಅವು ಬಂಧನಕ್ಕೆ ಒಳಗಾಗದಂತೆ ಆಗುತ್ತದೆ. ಇಂತಹ ಆತ್ಮಗಳು ತಮ್ಮ ಪೂರ್ಣಗೊಳಿಸದ ಆಯುಷ್ಯು ಮತ್ತು ಅಪೂರ್ಣ ಬಯಕೆಗಳಿಂದಾಗಿ ಶಾಂತಿ ಇಲ್ಲದೆ ಅಲೆದಾಡುತ್ತವೆ. ಅವುಗಳಿಗೆ ಮುಕ್ತಿ ಸಿಗುವುದಿಲ್ಲ, ಏಕೆಂದರೆ ಅವುಗಳ ಬದುಕಿನ ಅವಧಿಯು ಮುಗಿಯುವ ಮೊದಲೇ ದೇಹವನ್ನು ಬಿಟ್ಟು ಹೋಗಿರುತ್ತವೆ. ದೇವಿ Garuda Purana ದಲ್ಲಿ ಅಕಾಲ ಮರಣದ ನಂತರ ಆತ್ಮಕ್ಕೆ ಏನಾಗುತ್ತದೆ ಎಂದು ವಿಸ್ತಾರವಾಗಿ ವಿವರಿಸಲಾಗಿದೆ. ಅಕಾಲ ಮರಣವು ಹಲವು ರೀತಿಯಲ್ಲಿ ಸಂಭವಿಸಬಹುದು. ಆದರೆ ಅದರಲ್ಲಿಯೂ ಖಿನ್ನತೆ ಮತ್ತು ತೀವ್ರ ಒತ್ತಡದಿಂದ ತಮ್ಮ ಪ್ರಾಣವನ್ನು ತಾವೇ ತೆಗೆದುಕೊಂಡವರು ಸಾವಿನ ನಂತರ ನಿಜವಾಗಿಯೂ ಶಾಂತಿ ಪಡೆಯುತ್ತಾರೆಯೇ? ಖಂಡಿತ ಇಲ್ಲ. ದೇವಿ ಆತ್ಮಹತ್ಯೆಯನ್ನು Garuda Purana ಮತ್ತು ನಮ್ಮೆಲ್ಲ ಧರ್ಮಗ್ರಂಥಗಳಲ್ಲಿ ಅತ್ಯಂತ ಘೋರ ಪಾಪ ಎಂದು ಪರಿಗಣಿಸಲಾಗಿದೆ. ಇದಕ್ಕೆ ಕಾರಣವಿದೆ. ನಮ್ಮ ಧರ್ಮಗ್ರಂಥಗಳ ಪ್ರಕಾರ ಅಸಂಖ್ಯಾತ ಜನ್ಮಗಳಲ್ಲಿ ಮಾಡಿದ ಪುಣ್ಯದ ಫಲದಿಂದ ಹಲವು ಜೀವಿಗಳ ಯೋನಿಗಳನ್ನು ದಾಟಿದ ನಂತರವೇ ಈ ಅಮೂಲ್ಯವಾದ ಮಾನವ ಜೀವನ ಸಿಗುತ್ತದೆ. ಇಂತಹ ಪವಿತ್ರವಾದ ಅವಕಾಶಗಳಿಂದ ತುಂಬಿದ ಜೀವನವನ್ನು ವ್ಯರ್ಥ ಮಾಡಿಕೊಳ್ಳುವುದು ಕೇವಲ ಮೂರ್ಖತನವಲ್ಲ, ಅದೊಂದು ಮಹಾಪಾಪ ಹಾಗೂ ಕರ್ಮದ ಸಿದ್ಧಾಂತಕ್ಕೆ ವಿರುದ್ಧವಾದ ಕೃತ್ಯ. ಹಿಂದೂ ಗ್ರಂಥಗಳಲ್ಲಿ ಆತ್ಮಹತ್ಯೆ ಮಾಡಿಕೊಳ್ಳುವ ಮನುಷ್ಯರ ಬಗ್ಗೆ ಸ್ಪಷ್ಟವಾಗಿ ಹೀಗೆ ಹೇಳಲಾಗಿದೆ. ಆತ್ಮಹತ್ಯೆ ಮಾಡಿಕೊಂಡ ಮನುಷ್ಯರು ಮರಣದ ನಂತರ ಅಜ್ಞಾನ ಮತ್ತು ಕತ್ತಲಿನಿಂದ ತುಂಬಿದ ಸೂರ್ಯನ ಬೆಳಕಿಲ್ಲದ ಅಸೂರ್ಯ ಎಂಬ ಅಂಧಕಾರಮಯ ಲೋಕಕ್ಕೆ ಹೋಗುತ್ತಾರೆ. ಅಂತಹ ಆತ್ಮಹತ್ಯೆ ಮಾಡಿಕೊಂಡ ವ್ಯಕ್ತಿಯ ಆತ್ಮಕ್ಕೆ ಸುತ್ತಲೂ ಕತ್ತಲು ಮಾತ್ರ ಕಾಣುತ್ತದೆ. ಅದು ಮೃತ್ಯು ಲೋಕದಲ್ಲಿ ಅಲೆದಾಡುತ್ತಾ ಅನೇಕ ಕಷ್ಟಗಳನ್ನು ಅನುಭವಿಸುತ್ತದೆ. Garuda Purana ದಲ್ಲಿ ಈ ಪ್ರೇತ ಜನ್ಮದಲ್ಲಿ ಸಿಗುವ ಕಷ್ಟಗಳ ಬಗ್ಗೆ ಹೀಗೆ ಬರೆಯಲಾಗಿದೆ. ಅಂತಹ ಆತ್ಮಗಳಿಗೆ ತೀವ್ರ ಬಾಯಾರಿಕೆಯಾಗುತ್ತದೆ, ಆದರೆ ನೀರು ಕುಡಿಯಲು ಸಾಧ್ಯವಿಲ್ಲ. ಆಹಾರ ಎದುರಿಗಿದ್ದರೂ ತಿನ್ನಲು ಆಗುವುದಿಲ್ಲ. ಯಾವಾಗಲೂ ತಡೆಯಲಾರದ ಹಸಿವು ಮತ್ತು ಬಾಯಾರಿಕೆಯಿಂದ ಅವು ಬಳಲುತ್ತವೆ. ಅಂತಹ ಆತ್ಮಗಳಿಗೆ ಸ್ವರ್ಗ ಅಥವಾ ನರಕಕ್ಕೆ ಹೋಗಲು ಸಹ ಅವಕಾಶ ಸಿಗುವುದಿಲ್ಲ ಮತ್ತು ಅವುಗಳಿಗೆ ಯಾವುದೇ ಉತ್ತಮ ರೀತಿಯ ಜನ್ಮವೂ ಸಿಗುವುದಿಲ್ಲ. ಇಂತಹ ಪ್ರೇತ ಆತ್ಮವು ತನ್ನ ನಿಗದಿತ ಆಯುಷ್ಯ ಅವಧಿಯು ಪೂರ್ಣಗೊಳ್ಳುವವರೆಗೂ, ಅಂದರೆ ಅನಿರೀಕ್ಷಿತ ಕಾಲದವರೆಗೂ ಹೀಗೆಯೇ ಅಲೆದಾಡುತ್ತಾ ತನ್ನ ನೋವನ್ನು ಅನುಭವಿಸುತ್ತಾ ಕಷ್ಟಪಡುತ್ತದೆ. ಈ ಆತ್ಮಗಳಿಗೆ ಅವುಗಳ ನೈಸರ್ಗಿಕ ಸಮಯ ಪೂರ್ಣಗೊಳ್ಳುವವರೆಗೂ, ಮುಕ್ತಿ ಸಿಗುವವರೆಗೂ ನೆಲೆ ಸಿಗುವುದಿಲ್ಲ. ಅದಕ್ಕಾಗಿಯೇ ಆತ್ಮಹತ್ಯೆ ಮಾಡಿಕೊಂಡ ನಂತರ ಸಿಗುವ ಜೀವನವು ಸಾಮಾನ್ಯ ಮರಣಕ್ಕಿಂತಲೂ ಹಲವಾರು ಪಟ್ಟು ಹೆಚ್ಚು ಕಷ್ಟಕರವಾಗಿರುತ್ತದೆ. ದೇವಿ, ನೀನು ಭೂತ ಪ್ರೇತಗಳ ಬಗ್ಗೆ ಸಾಕಷ್ಟು ಕೇಳಿರಬಹುದು. ಭವಿಷ್ಯವಿಲ್ಲದೆ ಕೇವಲ ಭೂತಕಾಲದಲ್ಲಿ ಸಿಕ್ಕಿಹಾಕಿಕೊಂಡ ಆತ್ಮವನ್ನೇ ಭೂತ ಎಂದು ಕರೆಯಲಾಗುತ್ತದೆ. ಜೀವನವು ಭೂತಕಾಲವೂ ಅಲ್ಲ, ಭವಿಷ್ಯವೂ ಅಲ್ಲ, ಅದು ಯಾವಾಗಲೂ ವರ್ತಮಾನ. ವರ್ತಮಾನದಲ್ಲಿ ಸಮರ್ಪಣಾ ಭಾವದಿಂದ ಬದುಕುವವರು ತಾವಾಗಿಯೇ ಮುಕ್ತಿಯ ಕಡೆಗೆ ಸಾಗುತ್ತಾರೆ. ಆದರೆ ಭೂತಕಾಲದಲ್ಲಿ ಸಿಕ್ಕಿಹಾಕಿಕೊಂಡ ಆತ್ಮವು ತಮ್ಮ ಅಪೂರ್ವ ಆಸೆಗಳಿಂದಾಗಿ ಅನಿರೀಕ್ಷಿತ ಕಾಲದವರೆಗೆ ಪ್ರೇತ ಜನ್ಮವನ್ನು ಪಡೆಯುತ್ತವೆ. ಸಂಪ್ರದಾಯಗಳ ಪ್ರಕಾರ ಹೆರಿಗೆಯ ಸಮಯದಲ್ಲಿ ದುರ್ಮರಣಕ್ಕೀಡಾಗುವ ಮಹಿಳೆ ಕೆಲವೊಮ್ಮೆ ಮಹಿಳಾ ಪ್ರೇತ ಆಗುತ್ತಾಳೆ. ಹಾಗೆಯೇ ಕೆಟ್ಟ ಕರ್ಮಗಳನ್ನು ಮಾಡಿ ದ್ರೋಹಗಳನ್ನು ಮಾಡಿದ ಮಹಿಳೆ ಪ್ರೇತ ಆಗುತ್ತಾಳೆ.
ಇಂತಹ ಆತ್ಮಗಳಿಗೆ ಮುಕ್ತಿ ಸಿಗದಿರಲು ಪ್ರಮುಖ ಕಾರಣವೇನೆಂದರೆ ಅವರ ಸಂಬಂಧಿಕರು ಅವರಿಗಾಗಿ ವಿಧಿಪೂರ್ವಕವಾಗಿ ಶ್ರಾದ್ದ ಮತ್ತು Tarpana ಕಾರ್ಯಗಳನ್ನು ಮಾಡದಿರುವುದು ಅಥವಾ ಆ ಆತ್ಮಗಳಿಗೆ ಶಾಂತಿ ಸಿಗದಿರುವುದು. ಅದೇ ರೀತಿ ಪುರುಷ ಸತ್ತಾಗ ಅವನು ತನ್ನ ಪಾಪಕರ್ಮಗಳಿಗೆ ಅನುಗುಣವಾಗಿ ಭೂತ, ಮಹಾನ್ ದುಷ್ಟಶಕ್ತಿಗಳಾದ ಬ್ರಹ್ಮರಾಕ್ಷಸ ಆಗುತ್ತಾನೆ. ಅಪಘಾತ ಮತ್ತು ಆತ್ಮಹತ್ಯೆ ಇತ್ಯಾದಿಗಳಿಂದ ಸಾಯುವ ವ್ಯಕ್ತಿಯೂ ಸಹ ತನ್ನ ಆಯುಷ್ಯು ಪೂರ್ಣಗೊಳ್ಳುವವರೆಗೂ ಭೂತವಾಗಿ ಅಲೆದಾಡುತ್ತಾನೆ. ಇಂತಹ ವ್ಯಕ್ತಿಗಳ ಆತ್ಮಗಳಿಗೆ ತೃಪ್ತಿ ನೀಡಲು ಮತ್ತು ಅವರಿಗೆ ಮುಕ್ತಿ ದೊರಕಿಸಿಕೊಡಲು ಶ್ರಾದ್ದ ಮತ್ತು ತರ್ಪಣವನ್ನು ಮಾಡುವುದು ಅತಿ ಮುಖ್ಯ. ತಮ್ಮ ಸಂಬಂಧಿಕರು ಮತ್ತು ಪಿತೃಗಳಿಗೆ ಶ್ರಾದ್ದ ಮತ್ತು Tarpana ಮಾಡದವರು ಆ ತೃಪ್ತಿ ಇಲ್ಲದ ಆತ್ಮಗಳಿಂದ ತೊಂದರೆಗೊಳಗಾಗುತ್ತಾರೆ ಮತ್ತು ಅವರ ಜೀವನದಲ್ಲಿ ಕಷ್ಟಗಳು ಎದುರಾಗಬಹುದು. ದೇವಿ ಆತ್ಮದ ಮೂರು ಮುಖ್ಯ ಸ್ವರೂಪಗಳನ್ನು ಪರಿಗಣಿಸಲಾಗಿದೆ. ಅದರಲ್ಲಿ ಮೊದಲನೇದು ಜೀವಾತ್ಮ. ಭೌತಿಕ ದೇಹದಲ್ಲಿ ಜೀವಂತವಾಗಿರುವಾಗ ವಾಸಿಸುವ ಆತ್ಮ. ಇದು ನಮ್ಮ ದೈನಂದಿನ ಚಟುವಟಿಕೆಗಳು ಮತ್ತು ಅನುಭವಗಳಿಗೆ ಕಾರಣ. ಎರಡನೇದು ಸೂಕ್ಷ್ಮ ಆತ್ಮ. ಈ ಆತ್ಮವು ಭೌತಿಕ ದೇಹವನ್ನು ತ್ಯಜಿಸಿದ ನಂತರ ಸೂಕ್ಷ್ಮ ದೇಹವನ್ನು ಪ್ರವೇಶಿಸಿದಾಗ ಅದನ್ನು ಸೂಕ್ಷ್ಮ ಆತ್ಮ ಎಂದು ಕರೆಯಲಾಗುತ್ತದೆ. ಇದು ಮರಣದ ನಂತರದ ಲೋಕಗಳಲ್ಲಿ ಸಂಚರಿಸುತ್ತದೆ ಮತ್ತು ಕರ್ಮಫಲಗಳನ್ನು ಅನುಭವಿಸುತ್ತದೆ. ಮೂರನೆಯದು ಪ್ರೇತ ಆತ್ಮ. ಇದೇ ಜೀವಾತ್ಮವು ತನ್ನ ಅಪೂರ್ಣ ಬಯಕೆಗಳು ಮತ್ತು ಬಲವಾದ ಇಚ್ಛೆಗಳು ದೇಹದಲ್ಲಿ ವಾಸಿಸಲು ಪ್ರಾರಂಭಿಸಿದಾಗ, ಅಂದರೆ ಅಪೂರ್ಣ ಆಸೆಗಳಿಂದಾಗಿ ಮತ್ತು ಸರಿಯಾದ ಗತಿಯನ್ನು ಪಡೆಯದೆ ಅಲೆದಾಡಲು ಪ್ರಾರಂಭಿಸಿದಾಗ ಅದನ್ನು ಪ್ರೇತ ಆತ್ಮ ಎಂದು ಕರೆಯಲಾಗುತ್ತದೆ. ಇದು ತನ್ನ ನೈಸರ್ಗಿಕ ಆಯುಷ್ಯು ಮುಗಿಯುವವರೆಗೂ ಅಥವಾ ಸೂಕ್ತ ಪರಿಹಾರ ಸಿಗುವವರೆಗೂ ಬಂಧಿತವಾಗಿರುತ್ತದೆ ಎಂದು ಭಗವಾನ್ ಶಿವನು ಹೇಳುತ್ತಾರೆ. ವೀಕ್ಷಕರೇ, ಕೆಲವು ವಿದ್ವಾಂಸರ ಪ್ರಕಾರ ಕೆಲವು ಜನರ ಜಾತಕದಲ್ಲಿ ಕಡಿಮೆ ಆಯುಷ್ಯು ಬರೆದಿರುತ್ತದೆ. ಇದು ಅವರ ಪೂರ್ವಜನ್ಮದ ಬಲವಾದ ಮತ್ತು ಋಣಾತ್ಮಕ ಕರ್ಮಗಳ ಫಲವಾಗಿರುತ್ತದೆ. ಆದರೆ ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ಅಕಾಲ ಮರಣವನ್ನು ತಪ್ಪಿಸಲು ಅಥವಾ ಅದರ ಪ್ರಭಾವವನ್ನು ಕಡಿಮೆ ಮಾಡಲು ಖಂಡಿತ ಸಾಧ್ಯವಿದೆ. ಇದಕ್ಕಾಗಿ ಜ್ಯೋತಿಷ್ಯದ ಪಂಡಿತರ ಸಹಾಯವನ್ನು ಪಡೆದು ಸೂಕ್ತ ಪರಿಹಾರಗಳನ್ನು ಕಂಡುಕೊಳ್ಳಬೇಕು. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಕುಂಡಲಿಯ ಆರನೇ ಮನೆ ರೋಗಗಳು ಮತ್ತು ಶತ್ರುಗಳನ್ನು ಸೂಚಿಸಿದರೆ, ಎಂಟನೇ ಮನೆ ಮರಣ, ಆಯುಷ್ಯು ಮತ್ತು ಅನಿರೀಕ್ಷಿತ ಘಟನೆಗಳನ್ನು ಪ್ರತಿನಿಧಿಸುತ್ತದೆ ಮತ್ತು 12ನೇ ಮನೆ ಶಾರೀರಿಕ ಖರ್ಚು, ನೋವು ಮತ್ತು ಮೋಕ್ಷವನ್ನು ಸೂಚಿಸುತ್ತದೆ. ಒಂದು ವೇಳೆ ಯಾವುದೇ ವ್ಯಕ್ತಿಯ ಜಾತಕದಲ್ಲಿ ಲಗ್ನದಲ್ಲಿ ಮಂಗಳ ಗ್ರಹವಿದ್ದು ಅದರ ಮೇಲೆ ಸೂರ್ಯ ಅಥವಾ ಶನಿಯಂತಹ ಗ್ರಹಗಳ ದೃಷ್ಟಿ ಇದ್ದರೆ ಆ ವ್ಯಕ್ತಿಯು ಅಪಘಾತ ಅಥವಾ ಅನಿರೀಕ್ಷಿತ ಘಟನೆಗಳಿಂದ ಸಾವನ್ನಪ್ಪುವ ಸಾಧ್ಯತೆ ಹೆಚ್ಚು ಎಂದು ಜ್ಯೋತಿಷ್ಯ ತಜ್ಞರು ಹೇಳುತ್ತಾರೆ. ಇಂತಹ ಯೋಗಗಳ ಬಗ್ಗೆ ಮುಂಚಿತವಾಗಿ ತಿಳಿದುಕೊಂಡರೆ ಸೂಕ್ತ ಪರಿಹಾರಗಳನ್ನು ಕೈಗೊಳ್ಳುವ ಮೂಲಕ ಕೆಟ್ಟ ಪರಿಣಾಮಗಳನ್ನು ಕಡಿಮೆ ಮಾಡಬಹುದು. ಅಕಾಲ ಮರಣದಿಂದ ರಕ್ಷಣೆ ಪಡೆಯಲು ಕೆಲವು ಉಪಾಯಗಳನ್ನು ಹೇಳಲಾಗಿದೆ. ಅದರಲ್ಲಿ ಮೊದಲನೆಯದು ಶಿವಪೂಜೆ. ನಿಮ್ಮ ಜಾತಕದ ಕುಂಡಲಿಯಲ್ಲಿ ಅಕಾಲ ಮರಣದ ಯೋಗವಿದ್ದರೆ ಭಗವಾನ್ ಶಿವನನ್ನು ಭಕ್ತಿಯಿಂದ ಮತ್ತು ನಿಯಮಿತವಾಗಿ ಪೂಜಿಸಬೇಕು. ಭಗವಾನ್ ಶಿವನನ್ನು ಆರಾಧಿಸುವುದರಿಂದ ಮೃತ್ಯು ಭಯದಿಂದ ಮುಕ್ತಿ ಸಿಗುತ್ತದೆ ಮತ್ತು ಆಯುಷ್ಯು ಹೆಚ್ಚಾಗುತ್ತದೆ. ಭಗವಾನ್ ಶಿವನಿಗೆ ಬಿಲ್ವಪಾತ್ರೆ, ಜಲ ಮತ್ತು ಹಾಲು ಅರ್ಪಿಸುವುದು ಶುಭ ಫಲ ನೀಡುತ್ತದೆ. ಎರಡನೇದು Rudrabhisheka ಮತ್ತು ಮಂತ್ರಜಪ. ಅಕಾಲ ಮರಣ ಭಯವಿದ್ದರೆ ಪ್ರತಿ ಸೋಮವಾರ ಭಗವಾನ್ ಶಿವನಿಗೆ ನೀರು, ಕಪ್ಪು ಎಳ್ಳು ಮತ್ತು ಜೇನುತುಪ್ಪ ಮಿಶ್ರಿತ ಅಭಿಷೇಕವನ್ನು ಶ್ರದ್ಧೆಯಿಂದ ಮಾಡಬೇಕು. ಇದು ಗ್ರಹ ದೋಷಗಳನ್ನು ಶಮನಗೊಳಿಸುತ್ತದೆ ಮತ್ತು ನಕಾರಾತ್ಮಕ ಶಕ್ತಿಗಳನ್ನು ದೂರ ಮಾಡುತ್ತದೆ. ಇದರ ಜೊತೆಗೆ Mahamrityunjaya Mantra ಮತ್ತು ಓಂ ನಮಃ ಶಿವಾಯ ಮಂತ್ರವನ್ನು ನಿರಂತರವಾಗಿ ಕನಿಷ್ಠ 108 ಬಾರಿ ಜಪಿಸಬೇಕು. ಈ ಎಲ್ಲ ಉಪಾಯಗಳನ್ನು ಸಂಪೂರ್ಣ ಶ್ರದ್ಧೆ, ವಿಶ್ವಾಸ ಮತ್ತು ನಿಯಮಾನುಸಾರ ಮಾಡಿದರೆ ಮಾತ್ರ ಸಂಪೂರ್ಣ ಫಲ ಸಿಗುತ್ತದೆ. ಕಪ್ಪು ಎಳ್ಳು ಮತ್ತು ಹಿಟ್ಟಿನ ದಾನ.
ಅಕಾಲ ಮರಣದ ಭಯವಿದ್ದರೆ ಮಂಗಳವಾರ ಮತ್ತು ಶನಿವಾರದಂದು ಕಪ್ಪು ಎಳ್ಳು ಮತ್ತು ಜವೆ ಹಿಟ್ಟನ್ನು ಎಣ್ಣೆಯಲ್ಲಿ ಕಲಸಿ ಒಂದು ದಪ್ಪ ರೊಟ್ಟಿ ತಯಾರಿಸಬೇಕು. ನಂತರ ಆ ರೊಟ್ಟಿಗೆ ಬೆಲ್ಲ ಮತ್ತು ಎಣ್ಣೆಯನ್ನು ಸೇರಿಸಿ ಅಕಾಲ ಮರಣದ ಆತಂಕವಿರುವ ವ್ಯಕ್ತಿಯ ತಲೆಯ ಮೇಲೆ 7 ಬಾರಿ ಸುತ್ತಿ ಎಮ್ಮೆಗೆ ತಿನ್ನಿಸಬೇಕು. ಎಮ್ಮೆ ಯಮರಾಜನ ವಾಹನ ಎಂದು ನಂಬಲಾಗಿದೆ. ಆದ್ದರಿಂದ ಎಮ್ಮೆಗೆ ಆಹಾರ ನೀಡುವುದರಿಂದ ಯಮದೇವನು ಪ್ರಸನ್ನನಾಗುತ್ತಾನೆ ಮತ್ತು ಅಕಾಲ ಮರಣದ ಭಯ ದೂರವಾಗುತ್ತದೆ. ಈ ಉಪಾಯವು ಶನಿ ದೋಷಗಳ ನಿವಾರಣೆಗೂ ಸಹಾಯಕ. ನಾಲ್ಕನೆಯದು, ಬೆಲ್ಲ ಮತ್ತು ಹಿಟ್ಟಿನ ಉಂಡೆಗಳ ದಾನ. ಯಾವುದೇ ಕಾರಣವಿಲ್ಲದೆ ಸಾವಿನ ಭಯ ಕಾಡುವ ವ್ಯಕ್ತಿಯು ಬೆಲ್ಲ ಮತ್ತು ಹಿಟ್ಟಿನಿಂದ ಸಣ್ಣ ಉಂಡೆಗಳನ್ನು ತಯಾರಿಸಿ ತಮ್ಮ ತಲೆಯ ಮೇಲೆ 7 ಬಾರಿ ಸುತ್ತಿ ನಾಯಿ ಅಥವಾ ಹಸುವಿಗೆ ತಿನ್ನಿಸಬೇಕು. ಇದರಿಂದ ನಕಾರಾತ್ಮಕ ಶಕ್ತಿಗಳು ದೂರವಾಗಿ ಮಾನಸಿಕ ಶಾಂತಿ ಲಭಿಸುತ್ತದೆ ಮತ್ತು ಅನಿಷ್ಟಗಳು ನಿವಾರಣೆಯಾಗುತ್ತವೆ. ಇದು ರಾಹುಕೇತುಗಳ ದೋಷ ನಿವಾರಣೆಗೂ ಸಹಕಾರಿಯಾಗಿದೆ. ಐದನೆಯದು, ಶನಿದೇವರ ಪೂಜೆ. ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ಅಕಾಲ ಮರಣದಿಂದ ರಕ್ಷಣೆ ಪಡೆಯಲು ಶನಿದೇವರನ್ನು ಭಕ್ತಿಯಿಂದ ಪೂಜಿಸಬೇಕು. ಶನಿವಾರದಂದು ಶನಿ ದೇವಸ್ಥಾನಕ್ಕೆ ಭೇಟಿ ನೀಡಿ ಎಣ್ಣೆ ದೀಪ ಹಚ್ಚಿ ಮತ್ತು ಶನಿ ಚಾಲೀಸವನ್ನು ಪಾಠಿಸಬೇಕು. ಶನಿದೇವನು ಕರ್ಮಫಲ ನೀಡುವವನಾಗಿದ್ದು ಅವನ ಪ್ರಸನ್ನತೆಯು ದುರ್ಬಲ ಯೋಗಗಳನ್ನು ನಿವಾರಿಸುತ್ತದೆ ಮತ್ತು ಆಯುಷ್ಯು ವೃದ್ಧಿಗೆ ಸಹಕಾರಿ. ಕಪ್ಪು ಬಟ್ಟೆಗಳನ್ನು ದಾನ ಮಾಡುವುದು ಅಥವಾ ಶನಿಗೆ ಎಣ್ಣೆ ಅರ್ಪಿಸುವುದು ಸಹ ಶುಭ. ಆರನೆಯದು, ಸತ್ಕರ್ಮಗಳು ಮತ್ತು ಧರ್ಮಪಾಲನೆ. ಈ ಮೇಲಿನ ಉಪಾಯಗಳ ಜೊತೆಗೆ ಸದಾ ಒಳ್ಳೆಯ ಕಾರ್ಯಗಳನ್ನು ಮಾಡುವುದು, ಸತ್ಯವನ್ನು ಮಾತನಾಡುವುದು, ಅಹಿಂಸೆಯನ್ನು ಪಾಲಿಸುವುದು, ಹಿರಿಯರಿಗೆ ಗೌರವ ನೀಡುವುದು, ಬಡವರಿಗೆ ಸಹಾಯ ಮಾಡುವುದು ಮತ್ತು ಧರ್ಮದ ಮಾರ್ಗದಲ್ಲಿ ನಡೆಯುವುದು ಅತ್ಯಂತ ಮುಖ್ಯ. ಇಂತಹ ಪುಣ್ಯ ಕಾರ್ಯಗಳು ಅಕಾಲ ಮರಣದ ಯೋಗವನ್ನು ಕಡಿಮೆ ಮಾಡುತ್ತವೆ ಮತ್ತು ಸದ್ಗತಿಗೆ ಕಾರಣವಾಗುತ್ತವೆ. ಮನಸ್ಸು ಶುದ್ಧವಾಗಿದ್ದಾಗ ಯಾವುದೇ ಭಯ ನಮ್ಮನ್ನು ಆವರಿಸುವುದಿಲ್ಲ.
ವೀಕ್ಷಕರೇ, ಅಕಾಲ ಮರಣ ಸಂಭವಿಸಿದಾಗ ಆತ್ಮಕ್ಕೆ ಏನಾಗುತ್ತದೆ ಮತ್ತು ಅದರಿಂದ ರಕ್ಷಣೆ ಪಡೆಯಲು ನಮ್ಮ ಧರ್ಮಗ್ರಂಥಗಳಲ್ಲಿ ಯಾವೆಲ್ಲ ಉಪಾಯಗಳನ್ನು ಹೇಳಲಾಗಿದೆ ಎಂದು ನಿಮಗೆ ಅರ್ಥವಾಯಿತು ಎಂದು ಭಾವಿಸುತ್ತಿದ್ದೇವೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಓಂ ನಮಃ ಶಿವಾಯ ಎಂದು ಬರೆಯಿರಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಓಂ ನಮಃ ಶಿವಾಯ.